NEWS ಕನ್ನಡ 14ಗೆ ಸ್ವಾಗತ. ಸವಾಯಿಪಾಳ್ಯ ಜಾಮಿಯಾ ಮಸೀದಿಯ ಗೋಡೆ ಹಾನಿ ಮತ್ತು ಶೌಚಾಲಯವು ನೀರು ಪಾಲಾಗಿದೆ. ಶಿವಮೊಗ್ಗದ ಸವಾಯಿಪಾಳ್ಯದಲ್ಲಿರುವಂಥ ಜಾಮಿಯಾ ಮಸೀದಿಯ ಕಾಂಪೌಂಡ್ ಗೋಡೆ ಹಾನಿಗೊಳಗಾಗಿದೆ. ಮಸೀದಿಯ ಕಾಂಪೌಂಡ್ ಒಳಗಿರುವ ಶೌಚಾಲಯ ಮತ್ತು ಗೋಡೆ ಕುಸಿದು ಬಿದ್ದಿದೆ. ನದಿಯ ದಂಡೆ ಮೇಲಿರುವ ಮಸೀದಿಯ ಶೌಚಾಲಯ ಮತ್ತು ಕಾಂಪೌಂಡ್ ನದಿಯ ಹರಿವು ಮತ್ತು ಮಳೆಗೆ ತಂಡಿಯಾಗಿ ಮುರಿದು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿಯಾಗಿಲ್ಲ ಹಾಗೂ ನೋವುಗಳು ಕೂಡ ಸಂಭವಿಸಿಲ್ಲ. ಹರಕೆರದಿಂದ ಬೈಪಾಸ್ ಸೇತುವೆಯವರೆಗೂ ತಡೆಗೋಡೆ ನಿರ್ಮಾಣಕ್ಕೆ ಬೇಡಿಕೆ ಇದೆ. ಈ ತಡೆಗೋಡೆಗೆ ಹಣ ಬಿಡುಗಡೆಯಾಗಿದೆ ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಆದರೆ ತಡೆಗೋಡೆ ನಿರ್ಮಾಣವಾಗದೆ ಹಾನಿಯುಂಟಾಗಿದೆ ಎಂಬುದು ಸ್ಥಳೀಯರ ಆರೋಪವೂ ಆಗಿದೆ. ಇನ್ನು ಇದರ ಬಗ್ಗೆ ಹಲವು ಬಾರಿ ಸಂಸದರಿಗೆ ಹಾಗೂ ಶಾಸಕರಿಗೆ ಮನದಟ್ಟು ಮಾಡಲಾಗಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಈಗಲಾದರೂ ತಡೆಗೋಡೆ ನಿರ್ಮಿಸಬೇಕಾಗಿ ಸ್ಥಳೀಯರು ಸಂಸದರಿಗೆ, ಶಾಸಕರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. NEWS ಕನ್ನಡ 14 SHIMOGA.
ಇವತ್ತು ದಿವಸ ಇವತ್ತೇನು ಅನಾಹುತ ನಮ್ಮ ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿರುವ ಸವಾಯಿಪಾಳ್ಯ ಮಸೀದಿ, ಶಿವಮೊಗ್ಗ ಹೊಸ ಸೇತುವೆ ಪಕ್ಕದಲ್ಲಿರುವ ಈ ಮಸೀದಿ ಭಾಳ ಜನಸಂಖ್ಯೆ ಹೊಂದಿರುವ ಈ ಸ್ಥಳ. ಇಲ್ಲಿ ಒಂದು ದೊಡ್ಡ ಮಸೀದಿ ಇದೆ, ಸವಾಯಿಪಾಳ್ಯ ಜಾಮಿಯಾ ಮಸೀದಿ. ಇದು ನಮ್ಮ ಶಿವಮೊಗ್ಗ ನದಿಯ ತುಂಗಾ ನದಿಯ ಪಕ್ಕದಲ್ಲಿರತಕ್ಕಂಥ ಈ ಮಸೀದಿ ಒಂದು ನಿನ್ನೆ ಅನಾಹುತ ಆಗಿದೆ. ಅದರಲ್ಲಿ ಭಾಳ ದೊಡ್ಡ ಅನಾಹುತ ತಪ್ಪಿದೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಅಸರ್ ನಮಾಜಿ ಸಮಯದಲ್ಲಿ ನಮ್ಮ ಟಾಯ್ಲೆಟ್ ಬಾತ್ರೂಮ್ ಸ್ಥಳ ಏನಿದೆ ಅದು ಈ ಹೊಳೆ ನೀರಿಗೆ ಕೊಚ್ಕೊಂಡು ಹೋಗಿ ಎಲ್ಲ ಮುಳುಗಡೆ ಆಗಿದೆ ಮತ್ತು ಎಲ್ಲ ಬಿದ್ದೋಗಿದೆ. ಅದು ಅನಾಹುತವಾಗಿ ಯಾರೂ ಅದರಲ್ಲಿ ಇರಲಿಲ್ಲ, ಇಲ್ಲಾಂದರೆ ಭಾಳ ದೊಡ್ಡ ಅನಾಹುತ ಆಗೋದು. ಇದು ಸುಮಾರು 5, 5:30 ಗಂಟೆಗೆ, 5:40ಕ್ಕೆ ಆಗಿರೋದು ಇದು ಅನಾಹುತ. ಆಮೇಲೆ ಇನ್ನೊಂದೇನೆಂದರೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ಸುಮಾರು ವರ್ಷಗಳ ಹಿಂದೆ ತಡೆಗೋಡೆಗೆ ಫಂಡೆಲ್ಲ ಸ್ಯಾಂಕ್ಷನ್ ಆಗಿ ಎಲ್ಲ ಹಂತದಲ್ಲಿದೆ. ಆದ್ರೂ ಯಾರೂ ಇದ್ರ ಬಗ್ಗೆ ಗಮನ ಕೊಟ್ಟು ಬಾಕಿ ಉಳಿದಿದ್ದ ಕೆಲಸವನ್ನು ಮಾಡಿಲ್ಲ. ಈಗ ಇಲ್ಲಿ ನೋಡ್ದಂಗೆ ಹೊಸ ಸೇತುವೆ ಪಕ್ಕದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತಡೆಗೋಡೆ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆಚೆಗೆ ಸ್ಮಾರ್ಟ್ ಸಿಟಿಯವರು ಮಾಡಿದ್ದಾರೆ. ಇತ್ತೀಚೆಗೆ ಸ್ವಲ್ಪ ಕೆಲಸಗಳು ಭಾಳ ಕಡಿಮೆ ಇದೆ. ಇಷ್ಟು ದೊಡ್ಡ ಮಸೀದಿ ಅಲ್ಲದೆ ಮನೆಗಳು ಇದೆ, ಎಲ್ಲ ಇದೆ, ಆದ್ರೂ ತಡೆಗೋಡೆ ಕೆಲಸ ನಡೆದಿಲ್ಲ, ಹಾಗೆ ಉಳಿದಿದೆ. ಸುಮಾರು ಸರ್ಕಾರಗಳು ಬಂತು ಹೋಯ್ತು, ಯಾರೂ ಇದ್ರ ಮೇಲೆ ಗಮನ ಕೊಟ್ಟಿಲ್ಲ. ಈಗ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಸಾರ್ವಜನಿಕರ ಪರವಾಗಿ, ಆದಷ್ಟು ಬೇಗ ಈ ತಡೆಗೋಡೆನ ನಿರ್ಮಾಣ ಮಾಡಿ ಇದೇನು ಮಸೀದಿ ಇಲ್ಲಿ ಧ್ವಂಸ ಆಗಿದೆ ನಮ್ಮ ಟಾಯ್ಲೆಟ್ ಬಾತ್ರೂಮು, ಇದಕ್ಕೆ ಪರಿಹಾರ ಒದಗಿಸ್ಕೊಡ್ಬೇಕಾಗಿ ತಮ್ಮ ಎಲ್ಲ ಪ್ರತಿನಿಧಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಭಾಳ ದೊಡ್ಡ ಖರ್ಚಿದೆ. ಪಕ್ಕದಲ್ಲಿ ಒಂದು ಸ್ಕೂಲ್ ಬೇರೆ ಇದೆ ಸಣ್ಣ ಮಕ್ಕಳದು, ಅದಕ್ಕೂ ತಡೆಗೋಡೆ ಇಲ್ಲ.
ಅದಿಗೂ ತಡೆಗೋಡೆ ಇಲ್ಲ, ಮತ್ತು ಮಸೀದಿ ಇರೋ ಸ್ಥಳದಲ್ಲಿ ತಡೆಗೋಡೆ ಇಲ್ಲ. ಈಗ ನೀವು ವಿಡಿಯೋದಲ್ಲಿ ಕಾಣ್ಬೋದು ಏನೇನು ಆಗಿದೆ ಅಂತೇಳಿ. ನಾನು ಎಲ್ಲ ಜನಪ್ರತಿನಿಧಿ, ಜಿಲ್ಲಾ ಮಂತ್ರಿಯವರಿಗೆ, ನಮ್ಮ ಎಲ್ಲ ಸರ್ಕಾರದ ಪ್ರತಿನಿಧಿಗಳು ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೊತಾ ಇದ್ದೀನಿ, ಆದಷ್ಟು ಬೇಗ ಇದ್ರದ್ದು ಏನು ಫಂಡ್ ರಿಲೀಸ್ ಮಾಡಿ ಬೇಗ ಕೆಲಸ ಮಾಡಿಕೊಡ್ಬೇಕಾಗಿ ತಮ್ಮನಲ್ಲಿ ವಿನಂತಿ ಮಾಡ್ಕೊಂಡು, ಇನ್ನು ಮುಂದೆ ಈ ರೀತಿ ಅನಾಹುತಗಳು ಆಗಬಾರ್ದು. ಈ ಮಳೆಗಳು ಸುರಿತಾರದ ಲೆಕ್ಕದಲ್ಲಿ ನೋಡಿದ್ರೆ ಭಾಳ ದೊಡ್ಡ ಅನಾಹುತ ತಪ್ಪಿದೆ ಅಂತ ತಿಳ್ಕೊತಿದ್ದೀವಿ. ಭಾಳ ಮಸೀದಿ ಸಮಿತಿಯವರು ನಾವು ನೋಡ್ದಂಗೆ ಇಲ್ಲಿ ಅಧ್ಯಕ್ಷರು ಇದ್ದಾರೆ, ಕಾರ್ಯದರ್ಶಿಗಳು ಇದ್ದಾರೆ. ಅವ್ರು ಫೈಲ್ಗಳು ತೊಗೊಂಡು ಭಾಳ ಓಡಾಡಿರೋ ನಾನು ಕಣ್ಣಾರೆ ನೋಡಿದ್ದೀವಿ. ಸುಮಾರು ಮಂತ್ರಿಗಳು ಕೊಟ್ಟಿದ್ದಾರೆ, MLAಗಳು ಕೊಟ್ಟಿದ್ದಾರೆ, ಮಿನಿಸ್ಟ್ರುಗಳು ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ಈಗ ಇದೇನು ಮಸೀದಿಗೆ ಡ್ಯಾಮೇಜ್ ಆಗಿದೆ, ಇಲ್ಲಿ ಜನಪ್ರತಿನಿಧಿಗಳು ಬಂದು ಇದ್ರದ್ದು ಏನು ಪರಿಹಾರ ಇದೆ ಅದು ತಕ್ಷಣ ಒದಗಿಸ್ಕೊಡ್ಬೇಕು. ಯಾಕಂದರೆ ಈಗ ಮಸೀದಿಗೆ ಬರೋದು ನಮ್ಮ ನಮಾಜಿಗಳಿಗೆ ಅವರಿಗೆ ವಜೂ ಮಾಡೋಕ್ಕೆ ಸ್ಥಳ ಇಲ್ಲ, ವಾಶ್ರೂಮಿಗೆ ಹೋಗೋಕ್ಕೆ ಜಾಗ ಇಲ್ಲ, ಆ ಪರಿಸ್ಥಿತಿ ಇದೆ. ಇದರಲ್ಲಿ ಭಾಳ ತೊಂದರೆ ಆಗಿದ್ದಾರೆ ಮಸೀದಿ ಸಮಿತಿಯವರು ಮತ್ತು ಈ ಏರಿಯಾ ಜನ ಎಲ್ಲ ಭಾಳ ತೊಂದರೆಯಲ್ಲಿದ್ದಾರೆ. ಆದಷ್ಟು ಬೇಗ ಇದನ್ನು ಪರಿಹಾರ ಒದಗಿಸ್ಕೊಡ್ಬೇಕಾಗಿ ತಮ್ಮನಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನನ್ನ ಹೆಸರು ಸೈಯದ್ ವಹೀದ್ ಅಡ್ಡು, ಸೋಷಲ್ ವರ್ಕರ್, ಶಿವಮೊಗ್ಗ.
ಸರ್, ಇವಾಗ ಈ ಥರ ಘಟನೆ ಆಗಿರೋದನ್ನ ನೀವು ಇವಾಗ ಸಂಬಂಧಪಟ್ಟ MLAಗಾಗಲಿ ಅಧಿಕಾರಿಗಳಿಗಾಗಲಿ ಹೇಳಿದ್ದೀರಾ?
ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರು ಚನ್ನಬಸಪ್ಪನವರಿಗೆ ನಿನ್ನೆ ಮಾತಾಡಿ ಮಾಹಿತಿ ತಿಳಿಸಿದ್ದಾರೆ. ಅವರೆಲ್ಲ ಸೆಷನ್ಸ್ ನಡೀತಿದ್ದಾರೆ ಅಂತ ಹೇಳಿ ಅವರಲ್ಲೇ ಇದ್ದಾರೆ, ಇಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವರು ಬಂದಿಲ್ಲ. ಆಮೇಲೆ ಬಲ್ಕೀಸ್ ಬಾನ್ ಅವರು MLC ಅವರು ಈಗ ಫೋನಲ್ಲಿ ಕಾರ್ಯದರ್ಶಿಗಳಿಗೆ ಮಾತಾಡಿದೆ, ನಾನು ಸೆಷನಲ್ಲಿ ಬೆಂಗಳೂರಲ್ಲಿದ್ದೀನಿ, ಬಂದ ತಕ್ಷಣ ನಾನು ಬಂದು ಕಾಣ್ತೀನಿ ಅಂತೇಳಿ. ಮತ್ತು ರಾಘವೇಂದ್ರನವರು MP ಅವರು ಹೋಗಿ ಭೇಟಿ ಆಗ್ತಾರೆ ಅಂತೇಳಿ ಹೇಳಿದ್ದಾರೆ, ಭೇಟಿ ಆಗಿ ಬಂದಿದ್ದಾರೆ ನಮ್ಮ ಸಮಿತಿಯವರು. ಮತ್ತು ಮಧು ಬಂಗಾರಪ್ಪ ಅವರು ಜಿಲ್ಲಾ ಮಂತ್ರಿಯವರು ಈಗೆಲ್ಲ ತೀರ್ಥಹಳ್ಳಿ ಇದ್ದಾರೆ, ಆದರೆ ಬರ್ತೀನಿ ಅಂತಲೇ ಹೇಳಿದ್ದಾರೆ. ನೋಡೋಣ ಯಾರು ಬರ್ತಾರಂತೇಳಿ. ಯಾರು ಎಲ್ಲ ಬಂದು ವೀಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಯಾರೂ ಬಂದಿಲ್ಲ.
ಸರ್, ಈಗ ಅಧಿಕಾರಿಗಳನ್ನ ಯಾರನ್ನೂ ಕಳಿಸಿಲ್ಲ ಇಲ್ಲಿಗೆ?
ಅಧಿಕಾರಿಗಳಲ್ಲಿ ಅಲ್ಲಿ ಮಹಾನಗರ ಪಾಲಿಕೆಯವರು ತಾತ್ಕಾಲಿಕವಾಗಿ ಒಂದು ಟಾಯ್ಲೆಟ್ ಒಂದು ಕ್ಯಾಬಿನ್ ಏನಿದೆ ಅದೊಂದು ಕೊಟ್ಟು ಕಳಿಸಿದ್ದಾರೆ ಅಷ್ಟೇ, ಮತ್ತು ಯಾರೂ ಬಂದಿಲ್ಲ.
ಇಲ್ಲಿ ಮುಂದೆ ಜಾಗಗಳು ಮತ್ತೆ ಕುಸಿಯುವಂಥ ಸಂದರ್ಭ
ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ, ನಾ ಒಂದು 10 ಅಡಿ ಜಾಗ ಕಮ್ಮಸ್ ಕಮ್ ಲೂಸ್ ಆಗಿದೆ, ಏನಾಗತ್ತಂತ ಹೇಳೋಕ್ಕಾಗೋದಿಲ್ಲ.
ಇದಕ್ಕೆ ಯಾರು ಅಧಿಕಾರಿಗಳು
ನಾವು ಹೇಳೋದೇನೆಂದರೆ, ನಮ್ಮ ಈಗ ಇಷ್ಟು ದೊಡ್ಡ ಗದ್ದೆ ಇದು ಸಾರ್ವಜನಿಕ ಅದು ಒಂದು ಪ್ರಾರ್ಥನೆ ಮಂದಿರ ಇರೋದು ಇದು. ಈ ಜಾಗದಲ್ಲಿ ಇಂಥ ಅನಾಹುತ ಆದರೆ ತಕ್ಷಣ ಬಂದು ನೋಡಬೇಕಂತ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳು ಅವ್ರ ಕರ್ತವ್ಯ ಯಾವ್ದಾರ ಇರಲಿ, ಧರ್ಮ ಸ್ಥಳ ಅವ್ರ ಕರ್ತವ್ಯ ಏನಿದೆ ಆ ಜಾಗದಲ್ಲಿ ತಕ್ಷಣ ಹೋಗಿ ವೀಕ್ಷಣೆ ಮಾಡಬೇಕು ಅಂತೇಳಿ. ಜನಸಾಮಾನ್ಯ ಜಾಗ, ಪ್ರಾರ್ಥನೆ ಮಂದಿರ ಇರೋದು, ಈ ಜಾಗದಲ್ಲಿ ಬಂದು ಏನಿದೆ ಬೇಗ ಬೇಗ ಏನು ಪರಿಹಾರ ಏನಿದೆ ಅದೇನೆಲ್ಲ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಪಾಳ್ಯ ಜಾಮಿಯಾ ಮಸೀದ್ ಶಿವಮೊಗ್ಗ ಸಿಟಿಯಿಂದ ಮಾತಾಡ್ತಾ ಇದ್ದೀವಿ. ಇದು ಒಂದು 125 ವರ್ಷ ಇತಿಹಾಸ ಉಳ್ಳುವ ಮಸೀದಿ, ಪ್ರಸಿದ್ಧ ಮಸೀದಿಯಾಗಿದ್ದು, ಇದು ಒಂದು ತುಂಗಾ ನದಿ ದಡದ ಮೇಲೆ ಇದ್ದು, ಇದಕ್ಕೆ ದಡದ ಮೇಲೇ ಟಾಯ್ಲೆಟು ಮತ್ತು ವಾಶ್ರೂಮ್ಗಳೆಲ್ಲ ಕಟ್ಟಿದ್ವಿ. ಸುಮಾರು RCC ನಿನ್ನೆ ಒಂದು ಇದು ಹೊಡೆತಕ್ಕೆ ತಡೆಗೋಡೆ ಇಲ್ಲದ ಕಾರಣ ಪೂರಾ ನೀರಿನ ಹೊಡೆತಕ್ಕೆ ಎಲ್ಲ ಕೊಚ್ಚಿ ಹೋಗ್ಬಿಟ್ಟಿದೆ. ವಾಶ್ರೂಮ್ಗಳು, ಟಾಯ್ಲೆಟ್ ರೂಮು ಎಲ್ಲ ಒಟ್ಟು ಹೋಗಿದೆ. ಯಾವುದೂ ಪ್ರಾಣಹಾನಿ ಅಂತೂ ಆಗಿಲ್ಲ ದೇವ್ರ ದಯೆಯಿಂದ. ಅಕಸ್ಮಾತ್ ಪ್ರಾಣ ಆಗಿದ್ರೆ ಇಲ್ಲಿ, ಯಾಕಂದರೆ ಡೈಲಿ ಪ್ರತಿ ನಮಾಜಿಗೆ 200ರಿಂದ 250 ಜನ, 300 ಜನ ಪ್ರತಿ ನಮಾಜಿಗೆ ಇರ್ತಾರೆ ಅಂತ. ಅವತ್ತಲ್ಲೂ ದೇವ್ರ ದಯೆಯಿಂದ ಏನು ಪ್ರಾಣಹಾನಿ ಆಗಿಲ್ಲ. ಇದು ಭಾರಿ ದೊಡ್ಡ ಘಟನೆ ಆಗುವಂಥ ತಪ್ಪಿದೆ ಅಂತಾಗಿದೆ. ಆದ್ದರಿಂದ ಬೆಳಗ್ಗೆ ನಾವು MP Raghavendra ಹತ್ರನೂ ಹೋಗಿದ್ದೀವಿ. ಅವ್ರು ಮುಂಚೆ ಒಂದು ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದರು 12 ಕೋಟಿಗೆ. ಅದನ್ನೇ ಸ್ವಲ್ಪ ಗಮನ ಹರಿಸಿದ್ದಕ್ಕೆ ಅವರು DKಶಿಗೆ ಒಂದು ಲೆಟರ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ನಿನ್ನೆ MLA ಚನ್ನಬಸಪ್ಪಗೂ ರಾತ್ರಿ ಫೋನ್ ಮಾಡಿದ್ದೀವಿ ನಾವು. ಅವರು DKಶಿಗೆ ಹೋಗಿ ಮಾತಾಡಿದ್ದೀನಿ ಅಂತ ಅವರೇ ಫೋನ್ ಮಾಡಿದ್ದಾರೆ, ದೂರು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ದಯವಿಟ್ಟು ಯಾರು ಇನ್ನೂವರೆಗೂ ಯಾರು ಅಧಿಕಾರಿಗಳಾಗಲಿ, ಯಾರು ರಾಜಕೀಯ ಮುಖಂಡರಾಗಲಿ ಭೇಟಿ ಕೊಟ್ಟಿಲ್ಲ. ಈಗ ಉಸ್ತುವಾರಿ ಸಚಿವರು ನಮ್ಮ ಮಧು ಬಂಗಾರಪ್ಪನವರಿಗೆ ಮಾತಾಡಿದ್ವಿ, ಅವರು ತೀರ್ಥಹಳ್ಳಿ ಇದ್ದಾರಂತೆ. ಅವರಿಗೆ ಮೀಟ್ ಮಾಡಲಿಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವ್ರಿಗೂ ಬರೋಕ್ಕೆ ಇಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ನಾವು ಮನವಿ ಮಾಡೋದೇನೆಂದರೆ, ಈ ದಡದಲ್ಲಿ ಪಕ್ಕದಲ್ಲೇ ಒಂದು 110 ವರ್ಷ ಇತಿಹಾಸ ಉಳ್ಳುವ ಒಂದು ಉರ್ದು ಶಾಲೆ ಇದ್ದು, ಆ ಶಾಲೆಯಲ್ಲಿ ಹೆಚ್ಚು ಕಮ್ಮಿ ಓದ್ದವರು ಇವತ್ತುವರೆಗೂ ಒಂದು 4 ಜನ ಡೆಪ್ಟಿ ಕಮಿಷನರ್ಗಳಾಗಿದ್ದಾರೆ, 12 ಜನ DSPಗಳು ಆಗಿದ್ದಾರೆ, 8 ಜನ SPಗಳು ಆಗಿ ಕೆಲಸ ಮಾಡಿ ನಿರ್ವಹಿಸಿ ರಿಟೈರ್ಡ್ ಆಗಿದ್ದಾರೆ. ಅಂಥ ಒಳ್ಳೆಯ ಶಾಲೆ ಅದು. ಆ ಶಾಲೆದಕ್ಕೂ ತಡೆಗೋಡೆ ಇಲ್ಲ. ಅಲ್ಲಿ ಹೆಚ್ಚು ಕಮ್ಮಿ 75 ಜನ ಬಡ ಮಕ್ಕಳು ಓದ್ತಾ ಇದ್ದಾರೆ, ಅವರಿಗೆ ರಕ್ಷಣೆ ಇಲ್ಲ. ಅದಕ್ಕೂ ಪ್ಲಾನ್ ಮಾಡಿಸಿ ಆ ಶಾಲೆಯನ್ನು ನಾವು ಕಮಿಟಿ, ಮಸೀದ್ ಕಮಿಟಿಯವರೇ ದತ್ತು ತೊಗೊಂಡಿದ್ದೀವಿ. ದತ್ತು ತೊಗೊಂಡು ಹೆಚ್ಚು ಕಮ್ಮಿ 50 ಲಕ್ಷ ರೂಪಾಯಿ ಪ್ಲಾನ್ ಮಾಡಿ ಕಳಿಸಿ ಈಗ 6 ತಿಂಗಳಾಗಿದೆ. ಯಾವುದೇ ಥರ ಏನೂ ಒಂಥರ ಏನೂ ಅವರಿಂದ ಉತ್ತರ ಬರ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಮನವಿ ಮಾಡ್ತಾಯಿದ್ದೀವಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಉಸ್ತುವಾರಿ ಮಂತ್ರಿಗಳು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ, ನಮ್ಮ MLCಗಳಾದ ಬಲ್ಕೀಸ್ ಬಾನು ಅವರು, ಡಾಕ್ಟರ್ ಸರ್ಜಿ ಅವರು, ಅವರಿಗೆಲ್ಲರಿಗೂ ಮನವಿ ಮಾಡಿದ್ದೀವಿ. ದಯವಿಟ್ಟು ಈ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಈಗ ಆದಷ್ಟು ಬೇಗ ಇದು ಪರಿಹಾರ ಕಂಡುಕೊಡಿಸಿ ಇದೊಂದು ತಡೆಗೋಡೆ ಮಾಡಿಸ್ಕೊಡ್ಬೇಕು. ಯಾಕಂದರೆ ಪಕ್ಕದಲ್ಲಿ ಒಂದು 25-30 ಮರ ಜನ ಸ್ಥಳೀಯರು ಇದ್ದಾರೆ. ಅವ್ರು ಯಾರೂ ರಾತ್ರಿ ಹೊತ್ತು ಮಲಗ್ತಾ ಇಲ್ಲ. ನೀರು ಬಂದಾಗ ಇಡೀ ರಾತ್ರಿ ಎಲ್ಲ ಕಾಯ್ತಾರೆ, ಎಲ್ಲಿ ನೀರು ನುಗ್ಗತ್ತೋ ಅಂತೇಳಿ, ಯಾವಾಗ ಮನೆ ಬೀಳುತ್ತೋ ಅಂತ ಗೊತ್ತಿಲ್ಲ. ಅದು ಇದು ತುಂಬ ನೋಡಿ, ನದಿ ತುಂಬ ಹರಿತಾ ಇದೆ. ಜಾಗ ಈ ಬಾಕಿ ಉಳಿಯೋ ಜಾಗನ ಒಡೆದು ಒಳಗೆ ಬಂದರೆ ಈ ದೊಡ್ಡ ದೊಡ್ಡ ಮಸೀದಿ, ಭಾರಿ ದೊಡ್ಡ ಮಸೀದಿ ಇದು. ಈ ಮಸೀದಿಗೂ ಹಾನಿ ಆಗ್ಬೋದು ಅಂತ ಚಾನ್ಸಸ್ ಇದೆ. ಆದ್ದರಿಂದ ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಎಲ್ಲ ಸೇರಿ ಯಾವ್ದಾದ್ರು ಒಂದು ಪರಿಹಾರ ಕಂಡಿಸ್ಕೊಡ್ಬೇಕು. ಹಾಗಾಗಿ ಜನರಿಗೆ ನುಕ್ಸಾನ ಆಗುವ ನುಕ್ಸಾನನ್ನು ಉಳಿಸ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀವಿ. ಹಫೀಜುಲ್ಲಾ ಖಾನ್, ಈ ಮಸೀದಿ ಕಮಿಟಿಯ ಟ್ರೆಜರರ್.